ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹುರುಳಿಕಾಳು, ಈ ಹುರುಳಿಕಾಳಿನ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು ಹಾಗೂ ಇದು ನಮ್ಮ ಆರೋಗ್ಯದ ಮೇಲೆ ಎಂತಹ ಒಳ್ಳೆಯ ಪ್ರಭಾವವನ್ನು ಬೀರುತ್ತೆ ಅಂತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಹುರುಳಿಕಾಳಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಪೋಷಕ ಸತ್ವಗಳು ಯಾವ್ಯಾವ ಇದ್ದಾವೆ ಅಂತ ಹೇಳಿದ್ರೆ, ಯಥೇಚ್ಛವಾಗಿ ಪ್ರೋಟೀನ್ ಇದೆ ಇದರಲ್ಲಿ, ಹಾಗೂ ಫೈಬರ್ ಇದೆ, ಕ್ಯಾಲ್ಸಿಯಂ ಇದೆ, ಐರನ್ ಇದೆ, ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಫ್ಲೆವನೈಡ್ ಅಂಶವೂ ಕೂಡ ಇದರಲ್ಲಿ ಯಥೇಚ್ಛವಾಗಿ ನಾವು ಕಾಣಬಹುದು. ಆ್ಯಂಟಿ ಆಕ್ಸಿಡೆಂಟ್ ಅಂಶಗಳು ಕೂಡ ಇದರಲ್ಲಿ ಇದ್ದಾವೆ. ಹಾಗೆ ಇನ್ನೂ ಹತ್ತು ಹಲವಾರು ಮಿನರಲ್ಸ್ಗಳು, ವಿಟಮಿನ್ಸ್ಗಳು ಸೂಕ್ಷ್ಮವಾಗಿ ಮೈಕ್ರೋ ಲೆವೆಲಲ್ಲಿ ಇದರಲ್ಲಿ ಮೈಕ್ರೋ ನ್ಯೂಟ್ರಿಷನ್ಸ್ ಆಗಿ ಇದ್ದಾವೆ. ಇದನ್ನು ನಮ್ಮ ayurveda ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥ ಧಾನ್ಯ ಅಂತ ಹೇಳ್ತಾರೆ. ಅಂದರೆ ಇದರ ಸ್ವಭಾವ ಏನು? ಉಷ್ಣ. ನಾವು ಕೇವಲ ಪೋಷಕ ಸತ್ವಗಳನ್ನ ತಿಳ್ಕೊಂಡು ಆಹಾರ ಸೇವನೆ ಮಾಡೋದು ಅಷ್ಟೊಂದು ಉಪಯುಕ್ತ ಆಗೋದಿಲ್ಲ. ಮಾಡರ್ನ್ ಮೆಡಿಕಲ್ ಸೈನ್ಸು ಮತ್ತು ayurveda ಎರಡನ್ನೂ ನಾನು ಸೇರಿಸಿ ಯಾಕೆ ಹೇಳ್ತೇನೆ ಅಂದರೆ, ನಿಮಗೆ ಅದರಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗಬೇಕು, ಅದನ್ನು ಯಾರು ಸೇವನೆ ಮಾಡಲಿಕ್ಕೆ ಭಾಳ ಒಳ್ಳೆಯದು ಅಂತಕ್ಕಂಥ ವಿಚಾರವೂ ಕೂಡ ಗೊತ್ತಾಗಬೇಕು. ಈಗ ಯಾರ ಪ್ರಕೃತಿಗೆ ಯಾವ ಆಹಾರ ಹೊಂದಿಕೊಳ್ಳುತ್ತೆ ಅನ್ನೋ ವಿಚಾರ ಸರಿಯಾಗಿ ತಿಳ್ಕೊಳ್ಳದೆ ಆ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಮಗೆ ಅದರಿಂದ ಒಳ್ಳೆಯದಕ್ಕಿಂತ ಹಾನಿಗಳು ಕೂಡ ಜಾಸ್ತಿ ಆಗಬಹುದು. ಹಾಗೆ ಇದರ ಒಂದು ಪ್ರಕೃತಿ ಗುಣಧರ್ಮ ಉಷ್ಣ ವೀರ್ಯ ಗುಣಧರ್ಮ, ಅಂದರೆ ಇದು ಉಷ್ಣವರ್ಧಕವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿರುತ್ತೆ. ಹಾಗೆ ಇದು ವಾತ ಮತ್ತು ಕಫಹರವಾಗಿರುವ ಶಕ್ತಿಯನ್ನು ಹೊಂದಿರುತ್ತೆ. ಅಂದರೆ ವಾತಕ್ಕೆ ಸಂಬಂಧಪಟ್ಟ ಎಲ್ಲ ರೋಗಗಳಿಗೂ, ಪಿತ್ತಕ್ಕೆ ಸಂಬಂಧಪಟ್ಟ ಎಲ್ಲ ರೋಗಗಳಿಗೂ ಇದು the best ಆಹಾರ ಅಂತ ಹೇಳ್ಬೋದು. ಒಳ್ಳೆಯ ಆಹಾರ. ಕಫಕ್ಕೆ ಸಂಬಂಧಪಟ್ಟ ಇಪ್ಪತ್ತು ರೋಗಗಳು, ವಾತಕ್ಕೆ ಸಂಬಂಧಪಟ್ಟ ಎಂಬತ್ತು ರೋಗಗಳು, ಅಂದರೆ ಬರೋಬ್ಬರಿ ನೂರು ರೋಗಗಳ ನಿವಾರಣೆಗೆ ಬರದಂತೆ ತಡಿಲಿಕ್ಕೆ ಹುರುಳಿಕಾಳು ಬೆಸ್ಟ್ ಅಂತ ಹೇಳ್ಬೋದು. ಯಾರಿಗೆ ವಾತ ಪ್ರಕೃತಿ ಇರ್ತದೆ, ಯಾರಿಗೆ ಕಫ ಪ್ರಕೃತಿ ಇರ್ತದೆ ಅಂಥವ್ರು ಇದನ್ನು ಸೇವನೆ ಮಾಡೋದು ಬಹಳ ಸೂಕ್ತ.
ಇದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಇದು ಪಿತ್ತವನ್ನು ವೃದ್ಧಿ ಮಾಡುತ್ತೆ. ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನು ತಿನ್ನಬೇಕು, ಆದರೆ ಕಡಿಮೆ ತಿನ್ನಬೇಕು. ಅದರಲ್ಲಿ ತುಪ್ಪವನ್ನು ಕಂಪಲ್ಸರಿ ಬಳಸಬೇಕು. ಹಾಗಿದ್ರೆ ಇದನ್ನು ವಾತ ಮತ್ತು ಕಫ ರೋಗಗಳಲ್ಲಿ ಮುಖ್ಯವಾಗಿ ಯಾವ್ಯಾವ ರೋಗಗಳಲ್ಲಿ ನಾವು ಬಳಸ್ಬೋದು? ayurveda ಶಾಸ್ತ್ರದಲ್ಲಿ ಭಾವಪ್ರಕಾಶ ಅಂತಕ್ಕಂಥ ಒಂದು ಗ್ರಂಥದಲ್ಲಿ ಇದನ್ನು ಜ್ವರನಾಶಿನಿ ಅಂತ ಕರೆದಿದ್ದಾರೆ. ನಾನು ಚಿಕ್ಕವನಿರ್ಬೇಕಾದ್ರೆ ನಮ್ಮ ಮನೇಲಿ ಜ್ವರ, ಕೆಮ್ಮು, ನೆಗಡಿ ಈ ಥರ ಏನಾದ್ರು ಬಂದರೆ ಹುರುಳಿ ಸಂಕಟಿ ಮಾಡಿ ಕೊಡೋರು. ನೋಡಿ, ಅವ್ರಿಗೆ ಗ್ರಂಥ ಓದದೇ ಇದ್ದರೂ ಆ ನಾಲೆಜ್ ಹೆಂಗೆ ಬಂತು ಅಂದರೆ ಪರಂಪರಾಗತವಾಗಿರ್ತಕ್ಕಂಥ ಒಂದು ವಿದ್ಯೆ ಅದು, ನಾಲೆಜ್ ಅದು. ಹಾಗೆ ayurveda ಶಾಸ್ತ್ರದಲ್ಲಿರ್ತಕ್ಕಂಥದ್ದು, ನಾವು ರೂಢಿಸ್ಕೊಂಡು ಬಂದಿರತಕ್ಕಂಥದ್ದು ಎರಡೂ ಒಂದೇ ಅಲ್ವಾ? ಹಾಗೆ ಈ ಹುರುಳಿ ಹುರುಳಿಯನ್ನು ನಾವು ಪೌಡ್ರ್ ಮಾಡಿ ಅದರ ಸಂಕಟಿ ಅಂತ ಕರೀತಾರೆ. ಅಂದರೆ ಗಂಜಿ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಚಳಿ ಜ್ವರ ಬಂದರೆ, ಮುಖ್ಯವಾಗಿ ಕಫಜ ಜ್ವರ ಅಂತ ಕಾಣಿಸ್ತದೆ ಇರ್ತದೆ. ಪಿತ್ತದ ಜ್ವರ ಜ್ವರ ಬೇರೆ, ಕಫದ ಜ್ವರ ಬೇರೆ. ಪಿತ್ತದ ಜ್ವರದಲ್ಲಿ ವಿಪರೀತವಾಗಿ ಏನಾಗುತ್ತೆ, ಉರಿ, ಸೆಕೆ. ಕಫದ ಜ್ವರದಲ್ಲಿ ಜ್ವರದ ಜೊತೆಗೆ ಚಳಿ, ಚಳಿ ಜ್ವರ ಅಂತಾರೆ ನೋಡಿ, ಅಂಥ ಜ್ವರ ಇರ್ತಕ್ಕಂಥವ್ರು ಜ್ವರ ನಿವಾರಣೆ ಆಗೋವರೆಗೂ ಕೇವಲ ಹುರುಳಿ ಸಂಕಟಿ ಮತ್ತು ಸ್ವಲ್ಪ ಮೃದುವಾಗಿರ್ತಕ್ಕಂಥ ಕಿಚಡಿ, ಗಂಜಿ ಇದನ್ನು ಸೇವನೆ ಮಾಡೋದ್ರಿಂದ ಜ್ವರ ಬಹಳ ಬೇಗ ಕಮ್ಮಿ ಆಗುತ್ತೆ. ಕೆಲವರು ಬೇವಿನ ಕಷಾಯ ಕುಡಿತಾ ಕುಡಿತಾ ಹುರುಳಿ ಸಂಕಟಿಯನ್ನು ಕುಡಿದ್ರೆ ಒಂದೆರಡು ಮೂರು ದಿವಸದಲ್ಲಿ ತನ್ನಷ್ಟಕ್ಕೆ ತಾನೇ ಜ್ವರ ಕಮ್ಮಿ ಆಗುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ಜ್ವರ ನಿವಾರಕ. ಯಾವುದು ಕಫಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಾತ ದೋಷದಿಂದ ಬಂದಿರತಕ್ಕಂಥ ಜ್ವರ. ಜ್ವರ ಮಹಾರೋಗ, ದೊಡ್ಡ ರೋಗ ಅಂಥೇಳಿ ನಮ್ಮ ayurveda ಶಾಸ್ತ್ರದಲ್ಲಿ ಹೇಳ್ತಾರೆ. ಅದು ನೂರಾರು ಪ್ರಕಾರದ ಜ್ವರಗಳನ್ನು ಅಲ್ಲಿ ಉಲ್ಲೇಖ ಮಾಡ್ತಾರೆ. ಆದರೆ ಕಫ ಮತ್ತು ವಾತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜ್ವರ ಏನಾದ್ರು ಇದ್ದರೆ ಈ ಹುರುಳಿ ಸಂಕಟಿ, ಹುರುಳಿ ಗಂಜಿ ಭಾಳ ಒಳ್ಳೆಯದು. ಇನ್ನು ಕೆಮ್ಮು, ಕಫ, ಕೋಲ್ಡ್ ಅಲರ್ಜಿ ಹೆಚ್ಚಿಗೆ ಇದೆ ಅಂದರೆ ಅಂಥವ್ರು ಏನು ಮಾಡ್ಬೋದು ಅಂದರೆ ಒಂದು ಮುಷ್ಟಿ ಹುರುಳಿಯನ್ನು ನಾಲ್ಕು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದು ಕುದ್ದು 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 ಒಂದು ಗ್ಲಾಸಿಗೆ ರೆಡ್ಯೂಸ್ ಆಗಬೇಕು. ಅದನ್ನು ಮೇಲಿನ ಒಂದು ಕಾಳನ್ನು ಸೋಸಿ ಅದರ ಕಷಾಯ ಅಂತ ತಿಳ್ಕೊಬೋದು ನೀವು. ಅದರ ಹುರುಳಿಯ ಒಂದು ಸತ್ವ ಗಂಜಿ ಅಂತ ತಿಳ್ಕೊಬೋದು, ಆಯಿತಾ? ಹುರುಳಿ ಕಟ್ಟು ಅಂತ ಕೆಲವು ಜನ ಕರೀತಾರೆ. ಹುರುಳಿ ಕಟ್ಟಿನ ಸಾರೆಲ್ಲ ಮಾಡ್ತಾರೆ ನೋಡಿ ಹಿಂದೆ, ಕುದಿಸಿ ಅದರ ಕಟ್ಟು ತೆಗೆದು ಹುರುಳಿ ಕಟ್ಟು ಅಂತ ಕರೀತಾರೆ. ಹುರುಳಿ ಕುದಿಸಿರ್ತಕ್ಕಂಥ ನೀರನ್ನು ಅಂತ ಹೇಳ್ಬೋದು, ಹುರುಳಿ ಕಷಾಯ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಅದು ಕುದಿಸಿ ಅದನ್ನು ಕಾಳು ಸಪ್ರೇಟ್ ಮಾಡಿ ಅದನ್ನು ತಕ್ಕೋಬೇಕು ನೀರು. ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಅರ್ಧ ಚಮಚ ಶುಂಠಿ ಪೌಡ್ರು, ಒಂದು ನಾಲ್ಕು ಚಿಟಿಕೆ ಕಾಳುಮೆಣಸಿನ ಪೌಡ್ರು ಇದನ್ನು ಹಾಕಿ ಪ್ರತಿದಿನ ಬೆಳಗ್ಗೆ ಕುಡಿಯೋದ್ರಿಂದ ನಿಮಗೆ ಎದೆಯಲ್ಲಿ ಕಟ್ಟೋ ಕಫ, ಆಮೇಲೆ ಪದೇ ಪದೇ ಕೆಮ್ಮು, ಶೀತ, ನೆಗಡಿ, ಅಲರ್ಜಿ ಈ ಥರದ್ದೆಲ್ಲ ಕಮ್ಮಿ ಆಗುತ್ತೆ. ನೆಗಡಿ ಬಂದಾಗ ಒಂದು ಎರಡು ಮೂರು ದಿವಸ ಸೇವನೆ ಮಾಡಿದ್ರೆ ನೆಗಡಿ ಚೆನ್ನಾಗಿ ಬೇಗ ಕಮ್ಮಿ ಆಗುತ್ತೆ. ಇದಕ್ಕೆ ಕಫಹರ ಅಂತ ಕರೀತಾರೆ. ಮತ್ತು ಭಾವಪ್ರಕಾಶ್ ನಿಘಂಟುದಲ್ಲಿ ಇದನ್ನು ಮೂತ್ರಲ ಅಂತಲೂ ಕೂಡ ಕರೆದಿದ್ದಾರೆ. ಅಂದರೆ ಇದೊಂದು ಮೂತ್ರ ವಿಸರ್ಜನೆಯ ಒಂದು ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಯಾರಿಗೆ ಮೂತ್ರ ತಡೆದು ತಡೆದು ಬರ್ತಿರ್ತದೆ, ಅಬ್ಸ್ಟ್ರಕ್ಷನ್ಸ್ ಅಂತ ಹೇಳ್ತಾರೆ. ಯೂರಿನರಿ ಟ್ರ್ಯಾಕಲ್ಲಿ ಅಬ್ಸ್ಟ್ರಕ್ಷನ್ಸ್ಗಳು ಇರ್ತವೆ, ಅಡೆತಡೆಗಳಿರ್ತವೆ. ಅಲ್ಲಿ ಯಾರಿಗೆ ಆ ಅಡೆತಡೆಗಳಿಂದ ಮೂತ್ರ ತಡೆದು ತಡೆದು ಬರ್ತಿರುತ್ತೆ, ಸರಿಯಾಗಿ ಮೂತ್ರ ಪಾಸ್ ಆಗೋದಿಲ್ಲ ಅಂಥವರು ಇದನ್ನು ಈ ಹುರುಳಿ ಕಟ್ಟನ್ನು ನೀವು ಸೇವನೆ ಮಾಡೋದ್ರಿಂದ, ಹುರುಳಿ ಕುದಿಸಿರ್ತಕ್ಕಂಥ ನೀರನ್ನು ಒಂದು ಗ್ಲಾಸ್ ಏನು ನಾ ಹೇಳಿದೆ ಅದನ್ನು ನಾಲ್ಕು ಗ್ಲಾಸ್ ಹಾಕಿ ಕುದಿಸಿ ಒಂದು ಗ್ಲಾಸ್ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಮೂತ್ರ ಚೆನ್ನಾಗಿ ಪಾಸ್ ಆಗುತ್ತೆ, ಈಸಿಯಾಗಿ ಪಾಸ್ ಆಗುತ್ತೆ. ಕೆಲವು ಜನರಿಗೆ ಮೂತ್ರ ಸ್ಟೋರೇಜ್ ಆಗ್ತಕ್ಕಂಥ ಸಮಸ್ಯೆ ಇರ್ತದೆ, ಬ್ಲ್ಯಾಡರ್ ವೀಕ್ ಇರುತ್ತೆ, ಯೂರಿನರಿ ಟ್ರ್ಯಾಕಲ್ಲಿ ಇನ್ಫೆಕ್ಷನ್ಸ್, ಆಮೇಲೆ ಕಿಡ್ನಿ ವೀಕ್ನೆಸ್, ಇದಕ್ಕೆಲ್ಲ ಇದು ಒಳ್ಳೆಯದು. ಆದರೆ ತುಂಬ ಹೀಟಾಗಿ ಏನಾಗಿರುತ್ತೆ, ಕೆಲವು ಜನರಿಗೆ ಯೂರಿನ್ ಇನ್ಫೆಕ್ಷನ್ ಆಗಿರುತ್ತೆ. ಅಂಥವ್ರಿಗೆ ಈ ಹುರುಳಿಯ ಕಟ್ಟಿನಲ್ಲಿ ಒಂದು ಮೂರು ನಾಲ್ಕು ಚಮಚ ತುಪ್ಪ ಹಾಕಿ ಸೇವನೆ ಮಾಡೋದ್ರಿಂದ ಆ ಸಮಸ್ಯೆ ಪರಿಹಾರ ಆಗ್ತದೆ. ಯಾಕಂದರೆ ಪಿತ್ತ ಪಿತ್ತವನ್ನು ಸಮತೋಲನ ಸ್ಥಿತಿಗೆ ತರಬೇಕಂದ್ರೆ ತುಪ್ಪ ಹಾಕಿದರೆ ಸಮತೋಲನ ಸ್ಥಿತಿಗೆ ಬಂದುಬಿಡ್ತದೆ. ಹಾಗೆ ಇದು ಒಳ್ಳೆಯ ಮೂತ್ರಲ, ಕಿಡ್ನಿ ಶುದ್ಧೀಕರಣ ಮಾಡುತ್ತೆ, ಕಿಡ್ನಿ ರೋಗಗಳನ್ನ ಬರದಂತೆ ತಡೀತದೆ ಅಂತ ayurveda ಶಾಸ್ತ್ರದಲ್ಲಿ ಉಲ್ಲೇಖವನ್ನು ಕಾಣಬಹುದು. ಇನ್ನು ಅದೇ ಭಾವಪ್ರಕಾಶ್ ನಿಘಂಟುದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇದು ಲಿವರು ಮತ್ತು ಪ್ಲೀಹ ರೋಗಗಳ ನಿವಾರಕ ಶಕ್ತಿಯನ್ನು ಹೊಂದಿದೆ. ಯಕೃತ್ ವೃದ್ಧಿಯನ್ನು ಮಾಡುವ ಒಂದು ಶಕ್ತಿಯನ್ನು, ಯಕೃತ್ತಿನ ಶಕ್ತಿಯನ್ನು ವೃದ್ಧಿ ಮಾಡುವ ಶಕ್ತಿಯನ್ನು ಇದು ಹೊಂದಿದೆ ಅಂತ ಹೇಳ್ತಾರೆ. ಅದಕ್ಕೆ ಯಾರಿಗೆ ಫ್ಯಾಟಿ ಲಿವರ್ ಆಗಿದೆ, ಯಾರಿಗೆ ಫ್ಯಾಟ್ ಡೆಪಾಸಿಟ್ ಆಗಿ ಲಿವರ್ನಲ್ಲಿ ಇನ್ಫ್ಲಮೇಷನ್ಗಳಾಗ್ತಾ ಇದ್ದಾವೆ, ಯಾರಿಗೆ ಫ್ಯಾಟಿ ಲಿವರ್ನ ಕಾರಣದಿಂದಾಗಿ ಶರೀರದಲ್ಲಿ ಹಲವಾರು ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಗಳುಂಟಾಗಿದ್ದಾವೆ, ಅಜೀರ್ಣ, ಮಲಬದ್ಧತೆ, ಮತ್ತು ಲಿವರ್ನ ಸಮಸ್ಯೆಯಿಂದ ಕೆಲವು ಜನರಿಗೆ ಕೈಕಾಲಲ್ಲಿ ನೀರು ತುಂಬಿಕೊಳ್ತಾ ಇರ್ತದೆ, ಕೈಕಾಲು ಊತ ಬರ್ತದೆ, ಅಂಥವರು ಒಂದು ಮುಷ್ಟಿ ಹುರುಳಿ ನಾಲ್ಕು ಗ್ಲಾಸ್ ನೀರಲ್ಲೇ ಕುದಿಸಿ ಅದನ್ನು ಒಂದು ಗ್ಲಾಸ್ ಇಳಿಸಿ ಸೋಸಿ ಅದರ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಶರೀರದಲ್ಲಿ ಯಥೇಚ್ಛವಾಗಿ ತುಂಬಿಕೊಂಡಿರ್ತಕ್ಕಂಥ ನೀರು, ಫ್ಯಾಟಿ ಲಿವರ್ ಸಮ್ ಲಿವರ್ ಸಮಸ್ಯೆ ಬೇಗ ಕಮ್ಮಿ ಆಗುತ್ತೆ. ಅದರಲ್ಲಿ ಶುಂಠಿ ಪೌಡ್ರ್ ಒಂದು ಅರ್ಧ ಚಮಚ, ಕಾಳುಮೆಣಸಿನ ಪೌಡ್ರ್ ಒಂದು ನಾಲ್ಕು ಚಿಟಿಕೆ ಮತ್ತು ಧನಿಯಾ ಪೌಡ್ರ್ ಒಂದು ಅರ್ಧ ಚಮಚ ಹಾಕಿ ಸೇವನೆ ಮಾಡೋದ್ರಿಂದ ಇದರ ಔಷಧಿ ಸತ್ವ ಇನ್ನೂ ದ್ವಿಗುಣ ಆಗುತ್ತೆ.
ಆತ್ಮೀಯರೇ, ಲಿವರ್ಗೆ ಅದ್ಭುತವಾಗಿರ್ತಕ್ಕಂತಹ ಪ್ಲೀಹ ಅಂತ ಕರೀತಾರೆ. ಆ ಪ್ಲೀಹವನ್ನು ಕೂಡ ಇದು ಸ್ವಚ್ಛವಾಗಿಡ್ತದೆ, ಕ್ರಿಯಾಶೀಲವಾಗಿಡ್ತದೆ. ನಮ್ಮ ಶರೀರದಲ್ಲಿ ರಕ್ತ ಧಾತುವನ್ನು ಇದು ಕ್ರಿಯಾಶೀಲವಾಗಿಡುತ್ತೆ. ಇದರಲ್ಲಿ ಐರನ್ ಅಂಶನೂ ಇದೆ. ಮತ್ತು ನಮ್ಮ ಶರೀರದಲ್ಲಿ ರಕ್ತ ಧಾತುವಿಗೆ ಮುಖ್ಯವಾಗಿ ರಕ್ತ ಉತ್ಪತ್ತಿ ಆಗೋದು ನಮ್ಮ ಬೋನ್ ಮ್ಯಾರೋ, ಮತ್ತು ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಯಕೃತ್, ಲಿವರ್. ಲಿವರು ಕೂಡ ಪೂರಕವಾಗಿ ತಾಯಿ ಗರ್ಭದಲ್ಲಿರಬೇಕಾದ್ರೆ ಮಗುವಿನ ರಕ್ತ ಪೂರ್ತಿಯಾಗಿ ಲಿವರ್ನಲ್ಲೇ ಉತ್ಪತ್ತಿ ಆಗ್ತಿರ್ತದೆ, ಅಲ್ಲಿ ಬೋನ್ ಮ್ಯಾರೋ ಇರೋದಿಲ್ಲ. ಹಾಗೆ ಪಿತ್ತವನ್ನು ನಾವು ಶಮನ ಮಾಡ್ಕೊಳ್ಬೇಕಂದ್ರೆ ಪಿತ್ತ ದೋಷ ಜಾಸ್ತಿ ಇರೋರು ಇದನ್ನು ತುಪ್ಪ ಹಾಕಿ ಸೇವನೆ ಮಾಡ್ಬೋದು, ಇಲ್ಲಾಂದ್ರೆ ಹಾಗೆ ಸೇವನೆ ಮಾಡ್ಬೋದು. ಇದು ಪ್ಲೀಹಾವನ್ನು ಕೂಡ ಶುದ್ಧವಾಗಿಡ್ತದೆ. ಪ್ಲೀಹ ನಮ್ಮ ಶರೀರದಲ್ಲಿ ಪಿತ್ತವನ್ನು ಸಮತೋಲನವಾಗಿಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥದ್ದು. ಹಾಗೆ ಲಿವರ್ ಮತ್ತು ಪ್ಲೀಹಾವನ್ನು ಕ್ರಿಯಾಶೀಲವಾಗಿ ಇದು ಇಡೋದ್ರಿಂದ ದೀಪನ ಪಾಚನ ಶಕ್ತಿ ಇದರಲ್ಲಿ ಹೆಚ್ಚುತ್ತೆ. ಯಾರಿಗೆ ತಿಂದಿರುವ ಆಹಾರ ಚೆನ್ನಾಗಿ ಜೀರ್ಣ ಆಗಲ್ಲ, ಯಾರಿಗೆ ಚೆನ್ನಾಗಿ ಹಸಿವಾಗಲ್ಲ ಅಂಥವರು ಈ ಹುರುಳಿಯ ಸಂಕಟಿಯನ್ನು ಅಥವಾ ಹುರುಳಿಯ ಒಂದು ಕಟ್ಟನ್ನು ಕುಡಿಯೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸ್ಟ್ರಾಂಗ್ ಆಗುತ್ತೆ. ಆಹಾರ ಸೇವನೆ ಮಾಡಿದ ತಕ್ಷಣ ಹೊಟ್ಟೆ ಉಬ್ಬರ ಬರೋದು, ಅದಕ್ಕೆ ಹೈಪೋ ಅಸಿಡಿಟಿ ಅಂತ ಕರೀತಾರೆ. ಅಂದರೆ ಮಂದಾಮ್ಲ ಇರ್ತದೆ, ಅಂಥವ್ರಿಗೆ ಭಾಳ ಒಳ್ಳೆಯದು. ಚೆನ್ನಾಗಿ ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತೆ, ಮಲಬದ್ಧತೆಗೆ ಪರಿಹಾರವನ್ನು ಒದಗಿಸುತ್ತೆ. ಒಂದು ಗ್ಲಾಸ್ ಬೆಳಗ್ಗೆ ಕುಡಿದ್ರೆ ಸಾಕು, ಮಲ ಕ್ಲೀನಾಗಿ ಆಗುತ್ತೆ. ಅದರಲ್ಲಿ ಒಂದು ಎರಡು ಚಮಚ ಹರಳೆಣ್ಣೆ ಹಾಕ್ಕೊಂಡು ಕುಡಿದ್ರೆ, ಹುರುಳಿ ಕಟ್ಟಿನಲ್ಲಿ ಒಂದೆರಡು ಚಮಚ ಹರಳೆಣ್ಣೆ ಹಾಕ್ಕೊಂಡು ಕುಡಿದ್ರೆ ಒಂದು ಮೂರು ತಿಂಗಳು ಈ ಥರ ಕುಡೀರಿ, ನಿಮ್ಮ ಮಲಬದ್ಧತೆ ಶಾಶ್ವತ ಪರಿಹಾರ. ಅದಕ್ಕೆ ಈ ಹುರುಳಿ ಕಟ್ಟನ್ನು ವಿಭಿನ್ನವಾಗಿರುವ ಸಮಸ್ಯೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಾವು ಬಳಸೋ ವಿಧಾನವನ್ನು ತಿಳ್ಕೊಳ್ತಾ ಇದ್ದೇವೆ. ಹಾಗೆ ಹುರುಳಿ ಕಟ್ಟು, ಹುರುಳಿಯನ್ನು ಕುದಿಸಿರ್ತಕ್ಕಂಥ ಆ ನೀರೇನಿದೆ ಅದು ನಮ್ಮ ರಕ್ತದಲ್ಲಿ ಇರ್ತಕ್ಕಂಥ ಟಾಕ್ಸಿಸಿಟಿಯನ್ನು, ರಕ್ತ ಪಿತ್ತ ಪ್ರಕೋಪವನ್ನು ಇದು ನಿವಾರಣೆ ಮಾಡ್ತದೆ. ರಕ್ತದಲ್ಲಿ ವಾತ ಪ್ರಕೋಪ, ಕಫ ಪ್ರಕೋಪವನ್ನು ಬಹಳ ಬೇಗ ನಿವಾರಣೆ ಮಾಡುತ್ತೆ. ಪಿತ್ತ ಪ್ರಕೋಪ ಇರೋರು ತುಪ್ಪ ಹಾಕೊಂಡು ಸೇವನೆ ಮಾಡ್ಬೋದು. ಕಫ ಮತ್ತು ವಾತ ಪ್ರಕೋಪದಿಂದ ರಕ್ತ ಕೆಟ್ಟಿದ್ರೆ ಅಂಥವ್ರು ಸಹಜವಾಗಿಯೇ ಇದನ್ನು ಹಾಗೇನೆ ಸೇವನೆ ಮಾಡೋದು. ಪಿತ್ತ ಪ್ರಕೋಪ ಆಗಿದೆ ಅನ್ನೋದಕ್ಕೆ ಏನು ಶರೀರದಲ್ಲಿ ಸಿಂಪ್ಟಮ್ಸ್ ಅಂದರೆ ಕಣ್ಣುರಿ, ಕಾಲುರಿ, ಮೂತ್ರ ಉರಿ, ಇವೆಲ್ಲ ಉರಿ ಇದ್ದರೆ ಪಿತ್ತ ಪ್ರಕೋಪ. ಹಾಗೆ ಅದಿಲ್ಲ ಅಂದರೆ ವಾತ ಮತ್ತು ಕಫ ಪ್ರಕೋಪದಿಂದ ಆಗಿರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಅದನ್ನು ವಾತ ಮತ್ತು ಕಫ ಪ್ರಕೋಪದಿಂದ ಆಗಿದ್ರೆ ಹಾಗೆ ಕುಡಿಯೋದು, ಇಲ್ಲಾಂದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಡಿಯೋದು ಉಷ್ಣ ಶರೀರ ಇರ್ತಕ್ಕಂಥವ್ರು.
ಹೀಗೆ ಇದೊಂದು ಮೇದೋಹರವಾಗಿರ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ ಅಂತಲೂ ಕೂಡ ayurveda ಶಾಸ್ತ್ರದಲ್ಲಿ ಉಲ್ಲೇಖ ಕಾಣಬಹುದು. ಅಂದರೆ ಯಾರಿಗೆ ಓವರ್ ವೇಟ್ ಇದೆ ಅಂಥವರು ಇದರ ಒಂದು ಕಟ್ಟನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಬೇಕು. ಅದರ ಜೊತೆಗೆ ನಾಲ್ಕು ಚಿಟಿಕೆ ಕಾಳುಮೆಣಸಿನ ಪುಡಿ ಮತ್ತು ಒಂದು ಚಮಚ ಅಥವಾ ಅರ್ಧ ಚಮಚ ಶುಂಠಿ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ ಹಾಕ್ಕೊಂಡು ಸೇವನೆ ಮಾಡೋದು. ಇದನ್ನು ಒಂದು ಮೂರು ತಿಂಗಳು ಸತತವಾಗಿ ಸೇವನೆ ಮಾಡಿ. ಒಂದು ಗ್ಲಾಸ್ ಹುರುಳಿ ಕಟ್ಟು, ಅರ್ಧ ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಶುಂಠಿ ಪೌಡ್ರು, ನಾಲ್ಕು ಚಿಟಿಕೆ ಈ ಒಂದು ಏನಂದರೆ ಕಾಳುಮೆಣಸಿನ ಪುಡಿ ಹಾಕಿ ಸೇವನೆ ಮಾಡಿ. ನಿಮ್ಮ ತೂಕ ತಿಂಗಳಿಗೆ ಮೂರರಿಂದ ನಾಲ್ಕು ಕೆ ಜಿ ಕಮ್ಮಿ ಆಗುತ್ತೆ. ಹಾಗೂ ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗದಂತೆ ಇದು ತಡೀತದೆ. ಯಾಕೆಂದರೆ ಕೊಲೆಸ್ಟ್ರಾಲನ್ನು ಇದು ನಾಶ ಮಾಡುತ್ತೆ, ಟ್ರೈಗ್ಲಿಸರೈಡನ್ನ ಇದು ನಾಶ ಮಾಡುತ್ತೆ, ಸಮತೋಲನ ಸ್ಥಿತಿಗೆ ತರ್ತದೆ ನಮ್ಮ ಲಿಪಿಡ್ ಪ್ರೊಫೈಲನ್ನು ಇದು. ಯಾರಿಗೆ lipid profile and liver profile and kidney profile ಹಾಳಾಗಬಾರ್ದು ಅಂತ ಇರುತ್ತೆ ಅಥವಾ ಹಾಳಾಗಿರುತ್ತೆ ಅಂಥವ್ರು ಇದನ್ನು ಸೇವನೆ ಮಾಡ್ಬೋದು. ಆದರೆ ಈಗಾಗಲೇ ಕಿಡ್ನಿ ಸಮಸ್ಯೆ ತುಂಬ ಜಾಸ್ತಿ ಆಗಿದೆ ಅಂದರೆ ಇದರಲ್ಲಿ ಹೈ ಪ್ರೋಟೀನ್ ಇರೋದ್ರಿಂದ ಅಂಥವ್ರು ಇದನ್ನು ಸೇವನೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಕೆಲವು ಸಂದರ್ಭದಲ್ಲಿ ಮಾತ್ರ ಅದನ್ನು ವೈದ್ಯರ ಸಲಹೆಗೆ ಅನುಸಾರವಾಗಿ ಬಳಸ್ಬೋದು, ಉಳಿದಂತೆ ಎಲ್ಲರೂ ಇದನ್ನು ಬಳಸಬಹುದು. ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಗರ್ಭಿಣಿ ಸ್ತ್ರೀಯರು ಇದನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು. ಆದರೆ ಹೆರಿಗೆ ನಂತರ ಇದನ್ನು ಹೆಚ್ಚಾಗಿ ಬಳಸೋದ್ರಿಂದ ಬಹಳ ಒಳ್ಳೆಯದು. ಹುರುಳಿ ಸಂಗಟಿ, ಹುರುಳಿ ಕಾಳು ಪಲ್ಯ ತಿನ್ನೋದ್ರಿಂದ ತಾಯಿಯ ದೀಪನ ಪಾಚನ ಶಕ್ತಿ ಮತ್ತು ಶರೀರದಲ್ಲಿ ಎಕ್ಸಸ್ ಆಫ್ ಫ್ಯಾಟ್ ಇರ್ತದೆ ಹೊಟ್ಟೆ ಡೆಲಿವರಿ ನಂತರ ಅದು ಕರಗುತ್ತೆ ಹುರುಳಿ ಕಾಳು ಪಲ್ಯ ತಿನ್ನೋದ್ರಿಂದ. ಮತ್ತು ಮಗು ಕೂಡ ಕಫದ ಜ್ವರದ ಸಮಸ್ಯೆಗಳನ್ನು ಬರದಂತೆ ಇದು ತಡೀತದೆ. ಯಾಕಂದರೆ ತಾಯಿ ಏನು ಆಹಾರ ಸೇವನೆ ಮಾಡ್ತಾಳೆ ಆ ಆಹಾರ ಮೊಲೆ ಹಾಲಿನ ಮೂಲಕ ಮಗುವಿನ ಶರೀರಕ್ಕೆ ಹೋಗ್ತದೆ. ಹಾಗೆ ಇದು ಅದ್ಭುತವಾಗಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ಕೂಡ ಆಗಿರೋದ್ರಿಂದ ಇದು ನಮ್ಮ ಶರೀರದಲ್ಲಿ ಕ್ಯಾನ್ಸರ್ ಕಾರಕ ಜೀವಕೋಶಗಳು ಬರದಂತೆ ತಡೀತದೆ. ಇದು ಕ್ಯಾನ್ಸರ್ಗೆ ಪ್ರಿವೆನ್ಷನ್ ಆಹಾರ ಅಂತ ಹೇಳ್ಬೋದು. ಅದಕ್ಕೆ ಇದು ಒಳ್ಳೆಯ ಒಂದು ಗುಲ್ಮನಾಶಕ ಅಂತ ಕರಿಬೋದು. ಉಷ್ಣ ವೀರ್ಯ ಸ್ವಭಾವವನ್ನು ಹೊಂದಿರೋದ್ರಿಂದ ಕೊಬ್ಬಿನ ಗಂಟುಗಳೆಂದು ಕರಗಿಸುತ್ತೆ. ಇದರ ಒಂದು ಸಂಕಟಿ ಅಂದರೆ ಇದನ್ನು ಕುದಿಸಿರ್ತಕ್ಕಂಥ ನೀರನ್ನು ಕುಡಿಯೋದ್ರಿಂದ ಶರೀರದಲ್ಲಿ ಗಂಟುಗಳಾಗಿರುತ್ತೆ ನೋಡಿ, ಅಂಥ ಗಂಟುಗಳು ಕೂಡ ಕರಗಲಿಕ್ಕೆ ಇದು ಸಹಕಾರ ಆಗ್ತದೆ. ಆಮೇಲೆ ಇದು ನಮ್ಮ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಮೆದುಳನ್ನು ಚುರುಕುಗೊಳಿಸುತ್ತೆ, ನರಮಂಡಲವನ್ನು ಚುರುಕುಗೊಳಿಸುತ್ತೆ. ಮತ್ತು ಇದು ನೆನೆಸಿ ಸೇವನೆ ಮಾಡೋದ್ರಿಂದ ನಮ್ಮ ಲೈಂಗಿಕ ಶಕ್ತಿಯನ್ನು ಕೂಡ ವೃದ್ಧಿಗೊಳಿಸುತ್ತೆ. ಪ್ರೋಟೀನ್ ಪವರ್ ಇದರಲ್ಲಿ ಹೆಚ್ಚಾಗಿದೆ. ಹಾರ್ಸ್ ಗ್ರಾಮ್, ಕುದುರೆಯ ಬಲ, ಬಲವನ್ನು ಎದರಲ್ಲಿ ಎಳಿತೇವೆ? ಹಾರ್ಸ್ ಪವರ್ನಲ್ಲಿ ಎಳಿತೇವೆ. ಇದು ನಮ್ಮ ಶುಕ್ರ ಧಾತುವನ್ನು ಕೂಡ ವರ್ಧನೆಗೊಳಿಸುತ್ತೆ, ಸಪ್ತ ಧಾತುಗಳಲ್ಲಿ ಶಕ್ತಿ ತುಂಬುತ್ತೆ ಹಾಗೂ ನಮ್ಮ ಶರೀರದಲ್ಲಿ ನರಮಂಡಲವನ್ನು ಚುರುಕುಗೊಳಿಸುತ್ತೆ.
ಸುಸ್ತು, ನಿಶಕ್ತಿ, ಆಯಾಸ ಇಂಥವರೆಲ್ಲ ಹುರುಳಿಯನ್ನು ಪುಡಿ ಮಾಡಿ ಅದರ ಒಂದು ಒಂದೆರಡು ಚಮಚ ಹಾಕಿ ಸಂಕಟಿ ಮಾಡಿಕೊಂಡು, ಹುರುಳಿ ಸಂಕಟಿ ಅದು ಹೆಂಗೆ ಮಾಡೋದಂದರೆ, ಒಂದು ಒಂದೂವರೆ ಗ್ಲಾಸ್ ನೀರಲ್ಲಿ ಒಂದು ಎರಡು ಚಮಚ ಅಥವಾ ಒಂದು ಚಮಚ ಟೀ ಸ್ಪೂನಷ್ಟು ಹುರುಳಿ ಹಿಟ್ಟನ್ನು ಕಲಸಿ ಅದನ್ನು ಕುದಿಸ್ಬೇಕು. ಅದನ್ನು ಮೊದಲೇ ಅದನ್ನು ನೀರಲ್ಲಿ ಕಲಸಿ ಆಮೇಲೆ ಕುದಿಸ್ಬೇಕು. ಕುದಿಸು ಕುದ್ದು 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 ಅದು ಒಂದೂವರೆ ಗ್ಲಾಸ್ ಇರ್ತಕ್ಕಂಥದ್ದು ಒಂದು ಗ್ಲಾಸ್ಗೆ ಇಳಿದಾಗ ಆಮೇಲೆ ಕೊನೆಗೆ ಅದರಲ್ಲಿ ಸ್ವಲ್ಪ ಬೆಲ್ಲ ಹಾಕಿ ಮತ್ತೊಂದು ಚೂರು ಕುದಿಸ್ಬೇಕು. ಅದನ್ನು ತುಪ್ಪ ಹಾಕ್ಕೊಂಡು ಸೇವನೆ ಮಾಡಿದ್ರೆ ಅದು ಹುರುಳಿ ಸಂಕಟಿ ಆಗುತ್ತೆ. ಇದು ಸುಸ್ತು, ನಿಶಕ್ತಿ, ನರಗಳ ದೌರ್ಬಲ್ಯತೆಗೆ ಒಳ್ಳೆ ಟಾನಿಕ್ ಅಂತ ಹೇಳ್ಬೋದು. ಆದ್ಮೇಲೆ ಇಷ್ಟೆಲ್ಲ ಅಂಶಗಳು ಹೊಂದಿರತಕ್ಕಂಥ ಹುರುಳಿಕಾಳನ್ನು ತಾವು ಅಟ್ಲೀಸ್ಟ್ ವಾರಕ್ಕೆ ಒಂದು ಬಾರಿ ಎರಡು ಬಾರಿ ಬಳಸೋದು ಬಹಳ ಒಳ್ಳೇದಂತಕ್ಕಂಥ ಮಾತನ್ನು ಹೇಳ್ತಾ, ಇದು ಕೊಲೆಸ್ಟ್ರಾಲ್ನ ಕರಗಿಸುತ್ತೆ, ಮತ್ತು ಬಿ ಪಿಯನ್ನು ಕಮ್ಮಿ ಮಾಡುತ್ತೆ. ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಆಹಾರ ಇದು. ಡಯಾಬಿಟಿಸನ್ನು ರಿವರ್ಸ್ ಮಾಡ್ತಕ್ಕಂಥ ಒಳ್ಳೆಯ ಆಹಾರ ಅಂತ ಹೇಳ್ಬೋದು. ಹಾಗೂ ಇದು ಚಕ್ಷುಷ್ಯ, ಕಣ್ಣಿಗೆ ಒಳ್ಳೆಯದು. ನಮ್ಮ ಶರೀರದಲ್ಲಿ ಕ್ಯಾಲ್ಸಿಯಮನ್ನು ವೃದ್ಧಿಗೊಳಿಸೋದ್ರ ಮೂಲಕ ಜಾಯಿಂಟ್ಸ್ ಪೇನು, ಸಂಧಿವಾತ, ಆಮವಾತ ಅಂತಕ್ಕಂಥ ಸಮಸ್ಯೆಗಳನ್ನು ಕೂಡ ಇದು ಬರದಂತೆ ತಡೆಯುವ ಶಕ್ತಿ ಇದರಲ್ಲಿದೆ. ಇದಿಷ್ಟೆಲ್ಲ ವಿಚಾರಗಳು. ಆತ್ಮೀಯರೇ, ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಆಶ್ರಮದಲ್ಲಿ ಐದು ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ನಿಮ್ಗೆ ಯಾವುದೇ ಆರೋಗ್ಯದ ಸಮಸ್ಯೆಗಳಿದ್ದರೂ ಯೋಗ ಥೆರಪಿ ಚಿಕಿತ್ಸೆಯನ್ನು ಮಾಡಲಾಗ್ತದೆ. ಯೋಗದ ಮೂಲಕನೇ ರೋಗಗಳ ನಿವಾರಣೆ. ಥೈರಾಯ್ಡು, ಬಿ ಪಿ, ಶುಗರ್, ಅದಕ್ಕೆ ಯಾವ ಮುದ್ರೆ, ಯಾವ ಪ್ರಾಣಾಯಾಮ, ಏನೇ ರೋಗ ಇರಲಿ ಅದಕ್ಕೆ ವಿಭಿನ್ನವಾಗಿರುವ ಮುದ್ರೆ ಪ್ರಾಣಾಯಾಮಗಳನ್ನ ಹೇಳ್ಕೊಡ್ತದೆ. ಆಹಾರ ಪಥ್ಯ, ಆಹಾರದ ನಿಯಮಗಳು, ಜೀವನ ಪದ್ಧತಿ, ಆಧ್ಯಾತ್ಮಿಕ ಮಾರ್ಗದರ್ಶನವೆಲ್ಲ ಆ ಶಿಬಿರದಲ್ಲಿ ಇರ್ತವೆ. ಆಸಕ್ತಿ ಇದ್ದರೆ ಆ ಶಿಬಿರಕ್ಕೆ ತಾವು ಭಾಗವಹಿಸ್ಬೋದು. ಐದು ದಿನ ನಾವೇ ಆ ಶಿಬಿರದಲ್ಲಿ ನಿಮ್ಮ ಜೊತೆಗೆ ಇರ್ತೇವೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.